ಧೃವ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ವಿದ್ಯಾ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಿಮ್ಮರಾವುತನಹಳ್ಳಿ ಪಂಚಾಯಿತಿಯಾದಂಥ ಅಧ್ಯಕ್ಷರಾದಂಥ ವೆಂಕಟರಾಮಪ್ಪ ಅವರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಧ್ರುವ ಚಾರಿಟೇಬಲ್ ಟ್ರಸ್ಟ್ನ ಪದಾಧಿಕಾರಿಗಳು ಆಗಮಿಸಿದ್ದಾರೆ. ಹಾಗೆ ನಮ್ಮ ಮಾಧ್ಯಮ ಮಿತ್ರರಿಗೂ, ನಮ್ಮ ಮುಖ್ಯೋಪಾಧ್ಯಾಯರಿಗೂ, ಎಲ್ಲ ನಮ್ಮ ಶಿಕ್ಷಕರಿಗೂ ಎಲ್ಲರಿಗೂ ಸಹ ವಂದನೆಗಳನ್ನು ತಿಳಿಸ್ತೀವಿ. ಮುಖ್ಯವಾಗಿ ನಮ್ಮ ಧ್ರುವ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂತಹ ನಾಗರಾಜ್ರವರು, ಕಾರ್ಯದರ್ಶಿಯಾದಂತಹ ಶಿವಶಂಕರ್ ಅವರು ಹಾಗೂ ಇತರೆ ಪದಾಧಿಕಾರಿಗಳು ನಮ್ಮ ತಾಲೂಕಿನಾದ್ಯಂತ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಇದೊಂದು ಒಳ್ಳೆಯ ಕೆಲಸ. ಯಾಕಂದರೆ ಸರ್ಕಾರ ಕೆಲವು ಕೆಲಸಗಳನ್ನು, ಕೆಲವು ಒಳ್ಳೆಯ ಕಾರ್ಯಗಳು ಮಾಡುತ್ತೆ. ಸರ್ಕಾರ ಮಾಡದ ಕೆಲಸಗಳನ್ನು ಕೆಲವು ಎನ್ ಜಿ ಒ ಸಂಸ್ಥೆಗಳು ಮಾಡುತ್ತೆ. ಆ ಎನ್ ಜಿ ಒ ಸಂಸ್ಥೆ ನಮ್ಮ ಧ್ರುವ ಚಾರಿಟೇಬಲ್ ಟ್ರಸ್ಟು ಅಂತಲೂ ಹೇಳ್ಬೋದು. ಯಾಕಂದರೆ ನಮ್ಮ ತಾಲೂಕಿನಲ್ಲಿ ಹಲವಾರು ಒಳ್ಳೆಯ ಕೆಲಸಗಳು ಮಾಡ್ತಾ ಇದೆ. ವಿದ್ಯಾರ್ಥಿಗಳಿಗಾಗ್ಬೋದು, ಇಲ್ಲ ಬಡವ್ರಿಗಾಗ್ಬೋದು, ಇತರೆ ಎಲ್ಲ ರೀತಿಯ ಅನುಕೂಲಗಳನ್ನು, ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ತಾ ಇದ್ದಾರೆ. ಇವಾಗ ಪರೀಕ್ಷಾ ಸಮಯ ಆಗಿರೋದ್ರಿಂದ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಸಾಮಗ್ರಿಗಳನ್ನು ವಿತರಣೆ ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದಾಗಲಿ, ಇನ್ನಷ್ಟು ಒಳ್ಳೆಯ ಕೆಲಸಗಳು ಮಾಡಿ ಇನ್ನಷ್ಟು ಅಭಿವೃದ್ಧಿಯಾಗಿ ಉನ್ನ ಉನ್ನತ ಮಟ್ಟದಲ್ಲಿ ಆ ಸಂಸ್ಥೆ ಬೆಳಿಬೇಕು ಅಂತ ಆಶಿಸೋಣ.
ಎಲ್ಲರಿಗೂ ನಮಸ್ಕಾರ. ಏನಿವತ್ತು ಧ್ರುವ ಚಾರಿಟೇಬಲ್ ಟ್ರಸ್ಟ್ ಅವರು ನಮಗೆ ಎಲ್ಲ ಎಸ್ ಎಲ್ ಸಿ ಅವ್ರಿಗೆ ಪ್ಯಾಡ್ಗಳನ್ನು ವಿತರಿಸ್ತಾ ಇದ್ದಾರೆ. ಏನಕ್ಕೆ ಅಂದರೆ ಪರೀಕ್ಷೆಗೆ, ನಿಮ್ಮ ಪರೀಕ್ಷೆ ಇದೆಯಲ್ಲ ಮುಂದೆ, ಇನ್ನು ಹದಿನೆಂಟು ದಿವಸ ಇದೆಯಲ್ಲ ನಿಮ್ಮ ಪರೀಕ್ಷೆ. ಸೊ ಹದಿನೆಂಟು ದಿವಸದಲ್ಲಿ ನಿಮಗೆ ಪರೀಕ್ಷೆ ಚೆನ್ನಾಗಿ ಬರೀಬೇಕು, ಹಾಗೆ ಒಳ್ಳೆ ಮಾರ್ಕ್ಸ್ ತಗೋಬೇಕು. ನಮ್ಮ ಒಂದು ಪಂಚಾಯಿತಿಯಲ್ಲಿರೋ ಸರ್ಕಾರಿ ಪ್ರೌಢಶಾಲೆಗೆ ಎಲ್ಲ ತಾಲೂಕಿನ ಎಲ್ಲ ಸರ್ಕಾರಿ ಪ್ರೌಢಶಾಲೆಯ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಅವರು ಅನುವು ಮಾಡಿಕೊಡ್ ಕೊಡ್ತಾ ಇದ್ದಾರೆ ಕೊಡುಗೆಯಾಗಿ. ಇದೊಂದು ಒಂದು ಪ್ಯಾಡ್ ಅಂದರೆ ಸಣ್ಣದೇ ಇರ್ಬೋದು ಅವ್ರು ಕೊಡ್ತಾ ಇರೋದು, ಬಟ್ ಇದರಲ್ಲಿ ನಿಮ್ಮ ಭವಿಷ್ಯನೇ ಇರುತ್ತೆ. ನೀವು ಬರೆದು ಇದರಲ್ಲಿ ನಿಮ್ಗೆ ಒಳ್ಳೆ ಮಾರ್ಕ್ಸ್ ಬಂದರೆ ನಿಮ್ಗೆ ಎಷ್ಟೋ ಖುಷಿ ತರುತ್ತೆ. ಇಂಥವ್ರು ಧ್ರುವ ಚಾರಿಟೇಬಲ್ ಟ್ರಸ್ಟ್ ಅವರು ಒಂದು ಪ್ಯಾಡ್ ತಂದು ಕೊಟ್ಟೋದ್ರು. ನಾವು ಆ ಪ್ಯಾಡಲ್ಲಿ ಬರೆದಿದ್ವಿ, ಆ ಪ್ಯಾಡಲ್ಲಿ ಬರೆದಾಗ ನಮ್ಗೆ ಒಂದು ಮಾರ್ಕ್ಸ್ ಬಂತು ಅಂತ ಅಂದರೆ ನಿಮ್ಮ ಹಿಂದೆ ನಿಮ್ಮ ಗುರುಗಳೇ ಇರ್ತಾರೆ, ನಿಮಗೆಲ್ಲ ಒಳ್ಳೆ ಪಾಠ ಹೇಳ್ಕೊಟ್ಟು ನಿಮ್ಗೆ ಒಳ್ಳೆ ನೆನಪಿನ ಒಂದು ಏನಿರುತ್ತೆ ಅಂದರೆ ನೀವು ಓದಿರ್ತೀರ ಚೆನ್ನಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ. ಬಟ್ ಈ ಪ್ಯಾಡ್ ಕೂಡ ಸಣ್ಣದೇ ಇದು, ಅದರಲ್ಲಿ ಕೂಡ ನಿಮ್ಗೊಂದು ನೆನಪಿರುತ್ತೆ. ಹೆಚ್ಚಾಗಿ ನಿಮ್ಮ ಗುರುಗಳಿಂದನೇ ನಿಮಗೆಲ್ಲ ನಿಮ್ಮ ಪಾಠ ಎಲ್ಲ ನಿಮಗೆ ಹೇಳ್ಕೊಟ್ಟಿರ್ತಾರೆ, ಆ ಒಂದು ಮಾರ್ಗದರ್ಶನದಲ್ಲಿ ಹೋಗೋದು. ಬಟ್ ಈ ಸಣ್ಣ ಪ್ಯಾಡ್ ನಿಮ್ಮನ್ನ ನೆನಪನ್ನ ಹಂಗೇ ಇಡುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ನೆನಪು ನಾವು ಕೂಡ ಎಂಟನೇ ತರಗತಿ ಇದ್ದಾಗ ಒಂದು ಒಂದು ಪ್ಯಾಡ್ ಕೊಡಿಸಿದ್ರು ನನಗೆ ಒಂದು ಟೀಚರ್, ನಮ್ಮ ಕನ್ನಡ ಟೀಚರ್, ಎಲ್ಲಿ ಮಲ್ನಾಯಕ್ನಲ್ಲಿ ಓದ್ತಾ ಇದ್ದಾಗ. ಅದ್ರಲ್ಲಿ ನಾನು ಎಸ್ ಎಲ್ ಸಿವರೆಗೂ ಇಟ್ಕೊಂಡು ಎಸ್ ಎಲ್ ಸಿಯಲ್ಲಿ ಪಾಸ್ ಆದೆ. ನಾನು ಆಗಿದ್ದ ಸೆಕೆಂಡ್ ಕ್ಲಾಸೇ ನಾನು ಪಾಸ್ ಆಗಿದ್ದು, ಜಾಸ್ತಿ ಕೂಡ ಪಾಸ್ ಆಗಿಲ್ಲ. ಬಟ್ ಆ ನೆನಪು ನಾನು ಡಿಗ್ರಿ ಪಿ ಪಿ ಜಿವರೆಗೂ ನಾನು ಹಾಗೆ ಇಟ್ಕೊಂಡು ಎಕ್ಸಾಮ್ ಬರಿತಾನೇ ಇದ್ದೆ. ಇದ್ರ ನಮ್ಮ ಟೀಚರ್ ಕೊಡಿಸಿದ್ರು, ನಮ್ಮ ಕನ್ನಡ ಟೀಚರ್ ಅಂದ್ಬಿಟ್ಟು. ಆ ಥರ ಇರುತ್ತೆ. ಅದು ನನ್ನ ಒಂದು ನೆನಪು ನಿಮ್ಗೆ ಹೇಳ್ತಾ ಇರೋದು ಒಂದು ಖುಷಿಗೋಸ್ಕರ. ಬಟ್ ಏನು ಧ್ರುವ ಚಾರಿಟೇಬಲ್ ಟ್ರಸ್ಟು ಅಧ್ಯಕ್ಷರಾದ ನಾಗರಾಜ್ ಅವರು ಮತ್ತು ಶಿವಶಂಕರ್ ರೆಡ್ಡಿ ಅವರು ಈ ಉತ್ತಮವಾದಂಥ ಕೆಲಸ ಮಾಡ್ತಿದ್ದಾರೆ, ಸಮಾಜ ಸೇವೆ ಮಾಡ್ತಿದ್ದಾರೆ, ಅವ್ರಿಗೆ ಧನ್ಯವಾದಗಳು ಹೇಳಬೇಕು. ಹಾಗೆ ಮುಂದಿನ ಈ ಈಗ ಬರೋ ನಿಮ್ಮ ಪರೀಕ್ಷೆಗೆ ನೀವು ಒಳ್ಳೆ ರೀತಿ ಪರೀಕ್ಷೆ ಚೆನ್ನಾಗಿ ಬರೆದು ಆ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿ ಒಳ್ಳೆ ಮಾರ್ಕ್ಸ್ ತಗೊಂಡು ಮುಂದಿನ ನಿಮ್ಮ ಭವಿಷ್ಯ ರೂಪಿಸ್ಕೋಬೇಕು ಅಂತ ನಾನು ಆಶಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅವರು ಕೇವಲ ನಮ್ಮ ಶಾಲೆಗಷ್ಟೇ ಕೊಡ್ತಾ ಇಲ್ಲ, ಇಡೀ ತಾಲೂಕಿನಾದ್ಯಂತ ಈ ವರ್ಷದಲ್ಲಿ ಎಸ್ ಎಲ್ ಸಿ ಪರೀಕ್ಷೆ ಬರೀತಾ ಇರ್ತಕ್ಕಂತಹ ಎಲ್ಲ ಮಕ್ಕಳಿಗೂ ವಿತರಿಸ್ತಾ ಇದ್ದಾರೆ. ಲಾಸ್ಟ್ ಇಯರ್ಸು ಸಹ ನಮ್ಮ ಶಾಲೆಗೆ ಬಂದಿದ್ರು. ಲಾಸ್ಟ್ ಇಯರು ಬಂದು ನಮ್ಮ ಶಾಲೆಯಲ್ಲಿ ಇದ್ದಂತಹ ಎಸ್ ಎಲ್ ಸಿ ಮಕ್ಕಳಿಗೆ ಇದೇ ಎಕ್ಸಾಮ್ ಪ್ಯಾಡ್ ಮತ್ತು ಏನು ಪೆನ್ನನ್ನು ಗಿಫ್ಟಾಗಿ ವಿತರಣೆ ಮಾಡಿ ಹೋಗಿದ್ರು.